Sanduru TV ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೆರೆ. ಸಂಡೂರು ಹೊರವಲಯದ ಶಿವಪುರ ಕೆರೆಯ ಮಧ್ಯದಲ್ಲಿ ಸಂಡೂರು ಅಧಿದೇವತೆ ಶ್ರೀ ಕುಮಾರಸ್ವಾಮಿಯ ದಂಡದ ಪುತ್ಥಳಿಯನ್ನು ನಿರ್ಮಿಸುವ ಕಾಮಗಾರಿಯನ್ನು ನಿರ್ಮಿತಿ ಕೇಂದ್ರದಿಂದ ನಡೆಸಲಾಗುತ್ತಿದೆ. ಇದಕ್ಕಾಗಿ ಕೆರೆಯ ನೀರನ್ನು ಮೋಟಾರ್ ಇರಿಸಿ ತೆರವುಗೊಳಿಸಲಾಗುತ್ತಿದೆ. ಈ ಕಾರ್ಯಕ್ಕೆ ಬಿಜೆಪಿ ಮುಖಂಡರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಪರಾಜಿತ ಅಭ್ಯರ್ಥಿ ಹಾಗೂ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರಿ ಹನುಮಂತ ಮಾತನಾಡಿ, ಈ ಹಿಂದೆ ಶಿವಪುರ ಕೆರೆಯಲ್ಲಿ ನೀರಿಲ್ಲದ ಸಂದರ್ಭದಲ್ಲಿ ಕಾಮಗಾರಿ ಕೈಗೊಳ್ಳದೆ ಈಗ ನೀರನ್ನು ತೆರವುಗೊಳಿಸಲಾಗುತ್ತಿದೆ ಎಂದು ಖಂಡಿಸಿದರು. ಶಿವಪುರ ಕೆರೆಯ ನೀರು ಸಂಡೂರು ಸುತ್ತಮುತ್ತ ಇರುವ ಬೋರ್ವೆಲ್ಗಳ ಆಧಾರವಾಗಿದ್ದು, ನೀರು ಹೊರಹೋದರೆ ತೊಂದರೆಯಾಗುತ್ತದೆ. ಅಲ್ಲದೆ ಶಿವಪುರ ಅಭಿವೃದ್ಧಿ ಕಾಮಗಾರಿಯಲ್ಲಿ ಸಾಕಷ್ಟು ವ್ಯತ್ಯಯಗಳಾಗಿವೆ ಎಂದು ಆರೋಪಿಸಿದರು.
ಸಂಡೂರು ಪಟ್ಟಣದಲ್ಲಿ ಸುಮಾರು ವರ್ಷಾನುಗಟ್ಟಲೆ ಕುಡಿಯೋ ನೀರಿನ ಸಮಸ್ಯೆ ಇದೆ. 15 ದಿನಗಳಿಗೊಮ್ಮೆ ಸಂಡೂರು ಪಟ್ಟಣದಲ್ಲಿ ಕುಡಿಯೋ ನೀರು ಕೊಡ್ತಾ ಇದ್ದಾರೆ. ಮಾನ್ಯ ಮಂತ್ರಿಗಳು ಇಲ್ಲಿದ್ದಾರೆ, ಸಂಸದರಿದ್ದಾರೆ, ಶಾಸಕರಿದ್ದಾರೆ. ಚುನಾವಣೆ ಬಂದ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾರೆ. ಇವತ್ತು ಸಂಡೂರು ಪಟ್ಟಣ ಹೇಗಿರೋದು ಅದೇ ಮೂಲಭೂತ ಸೌಕರ್ಯದಿಂದ ಜನಗಳು ವಂಚಿತರಾಗಿದ್ದಾರೆ. ನೀವೆಲ್ಲ ಇಲ್ಲಿ ಗೊತ್ತಿರುವ ಹಾಗೆ ಶಿವಪುರ ಕೆರೆ ಇಲ್ಲೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಈ ಒಂದು ಕೆರೆ ಇಂಥ ಬರಗಾಲದಲ್ಲಿ ನೀರು ಇರೋದನ್ನ ಕಡೆಗೆ ಬಿಡ್ತಕ್ಕಂಥ ಕೆಲಸ ಕೇವಲ ಅವರ ಒಂದು ಸಂಸದರು ಮತ್ತು ಶಾಸಕರ ಒಂದು ಅನುದಾನದಲ್ಲಿ ಒಂದು ಪ್ರತಿಮೆ ನಿಲ್ಲಿಸಲಿಕ್ಕೋಸ್ಕರನೇ. ಯಾಕಂದ್ರೆ ಹಿಂದೆ ಖಾಲಿ ಇದ್ದಾಗ ಅವ್ರು ಕೆಲಸ ಮಾಡಲಿಲ್ಲ. ಇವಾಗ ಕೆರೆಗೆ ಸ್ವಲ್ಪ ಮಳೆ ಬಂದು ನೀರು ಬಂದಿದೆ. ಇವಾಗ ಕೆರೆ ನೀರು ಬಂದಿರತಕ್ಕಂಥ ನೀರನ್ನ ಸುಮಾರು 6 ಇಂಚು ಒಂದು ಪೈಪಲ್ಲಿ ಹೊರಗಡೆ ಬಿಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಕೆರೆಗಳಿರ್ತಕ್ಕಂಥ ನೀರುಗಳು ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಿಗೆ ಅಂತರ್ಜಲನ ಇವತ್ತು ವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಕೆರೆ. ಮತ್ತೆ ಸಂಡೂರು ಪಟ್ಟಣದಲ್ಲಿ ಕೂಡ ಸರಿಯಾಗಿ ಕುಡಿಯಕ್ಕೆ ನೀರಿಲ್ಲ. ಇವತ್ತು ಈ ಒಂದು ನೀರನ್ನ ಕಡೆಗೆ ಸುಮ್ಮನೆ ವ್ಯರ್ಥವಾಗಿ ನೀರು ಹರಿಸ್ತಾ ಇದ್ದಾರೆ. ಈ ಒಂದು ಕಾಮಗಾರಿ ನಿರ್ಮಿತ ಕೇಂದ್ರದವರು ಮಾಡ್ತಾ ಇದ್ದಾರೆ ಅಂತಂದೇಳಿ ಗೊತ್ತಾಯ್ತು. ಅದೇ ರೀತಿ ಈ ಒಂದು ಕೆರೆ ವೀಕ್ಷಣೆ ಮಾಡ್ತಕ್ಕ ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಇದಕ್ಕೇನು ಅನುದಾನ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕೇವಲ ಒಂದು ಅರ್ಧ ಮಾತ್ರ ಅನುದಾನ ಯೂಸ್ ಮಾಡಿ ಉಳಿದದ್ದನ್ನ ಬರೋ ನುಂಗುವಂತ ಕೆಲಸ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ವಿಶ್ರಾಂತಿ ಗೃಹಗಳು 3 ಮಾಡ್ಬೇಕು ಆಕ್ಚುಲಿ. ಈ ಒಂದು ಏನು ಶಿವಪುರ ಕೆರೆ ಇರ್ತಕ್ಕಂಥದ್ದು ಒಂದೇ ಒಂದು ವಿಶ್ರಾಂತಿ ಗೃಹ ಮಾಡಿ ಇನ್ನೂ 2 ಯಾವ ಮಾಡಿಲ್ಲ. ಮತ್ತೆ ಏನು ಸ್ಟ್ರೀಟ್ ಲೈಟ್ ಮಾಡಿದ್ದಾರೆ, ಹೆಸರಿಗೆ ಮಾತ್ರ ಸ್ಟ್ರೀಟ್ ಲೈಟ್ ಅರ್ಧ ಹತ್ತಿದೇವೆ, ಅರ್ಧ ಹತ್ತಾ ಇಲ್ಲ. ಮತ್ತೆ RO plant ಇರ್ಬೇಕಂತಂದೇಳಿ ಕುಡಿಯೋ ನೀರ್ಲಿಕ್ಕೆ ಏನು ವಾಕಿಂಗ್ ಮಾಡಿರ್ತಕ್ಕಂಥ ಬರ್ತಕ್ಕಂಥ ಜನಗಳಿಗೆಲ್ಲರಿಗೂ ಒಂದು RO plant ಇದ್ರೆ ಕುಡಿಯೋಕೆ ನೀರು ವ್ಯವಸ್ಥೆ ಇರುತ್ತಂತಂದ್ರೆ ಇದುವರೆಗೆ RO plant ಕೂಡ ಆಗಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ಸಂಡೂರು ಕ್ಷೇತ್ರದಲ್ಲಿ ಏನಂದ್ರೆ ಒಂದು ಎಕ್ಸಾಂಪಲ್ ತೋರಣಗಲ್ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ. ಇನ್ನು ನಿನ್ನೆ ನೋಡಿದ್ರೆ ಶಾಸಕರ ಒಂದು ಅನುದಾನದಡಿ ಅಂತಂದೇಳಿ ಮೊನ್ನೆ ಇತ್ತಪ್ಪ ಅಂದ್ರೆ ಇವತ್ತು ಅವಲ್ಲಿ ಆ ಬೋರ್ಡ್ ಚೇಂಜ್ ಮಾಡಿ ತಾರನಗರ ಆ ಒಂದು ಬೋರ್ಡ್ ಚೇಂಜ್ ಮಾಡಿ ಸಂಸದರ ನಿಧಿಯಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಆಗಿದೆ ಅಂತ ಕೊಡ್ತಾರೆ. ಇದೇ ರೀತಿ ಇವತ್ತು ಶಾಸಕರಂತ ಇದ್ರೆ ನಾಳೆ ಸಂಸದರು ಬರ್ತಾರೆ, ನಾಳೆ ಸಂಸದರಿಂದ ಶಾಸಕರ ಅನುದಾನ ಅಂತ ಬಂದು ಆ ಬೋರ್ಡ್ಗಳನ್ನು ಚೇಂಜ್ ಮಾಡಿ ಕಾಮಗಾರಿ ಅಂತ ಯಾವ್ದು ಆಗಿರಲ್ಲ, ಬೋಗಸ್ ಬಿಲ್ಗಳು ಮಾಡಿ ಇವತ್ತೇನು ಬರೇ ಕಮಿಷನ್ ಹೊಡಿತಕ್ಕಂಥ ಕೆಲಸ ಇವತ್ತು ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾವ ಇವರು ಮಾಡಿರ್ತಕ್ಕಂಥ ಕಾಮಗಾರಿಗಳು ಅವ್ಯವರು ಯಾವ್ದಂತ ಬಯಲಿಗೆ ತಂದು ಜನರಿಗೆ ಇವರ ಬಂಡವಾಳ ಒಂದು ಬಯಲಿಗೆ ಇವತ್ತು ಬಿಚ್ಚಿರ್ತಕ್ಕಂಥ ಕೆಲಸ ನಾವು ಮಾಡಿ ಇವತ್ತು ಸಂಡೂರು ಕ್ಷೇತ್ರದ ಜನತೆಗೆ ಸರಿಯಾಗಿ ಟೈಮ್ ಪ್ರತಿದಿನನೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕಂತಂದೇಳಿ ಮೊನ್ನೆ ಸಂತೋಷ್ ಲಾಡ್ ಕೂಡ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ, ಸಂಸದರು ಶಾಸಕರು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆ ಸಂಡೂರಲ್ಲಿ ಅದೇ ಹಳೆ ಬಸ್ ಸ್ಟ್ಯಾಂಡ್ ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಆ ಬಸ್ ಸ್ಟ್ಯಾಂಡ್ ಕೂಡ ಅವರು ತೆಗೆಯತಕ್ಕಂಥ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಪಂಪಪತಿ ಮಾತನಾಡಿ, ಸಂಡೂರು ಜನತೆಗೆ 15 ದಿನಕ್ಕೊಮ್ಮೆ ಕುಡಿಯುವ ನೀರು ಬಿಡಲಾಗುತ್ತದೆ. ಕೆರೆಯ ನೀರಿದ್ದರೆ ಜನರು ಬೋರ್ವೆಲ್ ಮೂಲಕವಾದರೂ ಬಳಸಲು ಅನುಕೂಲವಾಗುತ್ತದೆ ಎಂದರು.
ಇವತ್ತು 1962ರಲ್ಲಿ ಸನ್ಮಾನ್ಯ ಯಶವಂತರಾವ್ ಘೋರ್ಪಡೆಯವರು ಸಂಡೂರು ಜನತೆಗೆ, ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯಾದಂಥ ದೌಲತ್ಪುರ ಮತ್ತು ಕೃಷ್ಣನಗರಕ್ಕೆ ಅಂತರ್ಜಲ ವೃದ್ಧಿ ಆಗ್ಬೇಕಂತಂದೇಳಿ ಈ ಕೆರೆ ನಿರ್ಮಾಣ ಮಾಡಿದರು. ಆದರೆ ಹಿಂದೆಲ್ಲ ಕೆರೆ ತುಂಬ್ತಿತ್ತು. ಈಗ ಈ ಬರಗಾಲ ಬಂದಾಗಿಂದ ಕೆರೆ ತುಂಬೋದು ಭಾಳ ಕಡಿಮೆ ಆಗಿತ್ತು. ಆದರೆ ಹೋದ ವರ್ಷ ನಮಗೇನೋ ದೇವರು ಮಳೆರಾಯ ಚೆನ್ನಾಗಿ ಬಂದಿರೋದ್ರಿಂದ ಕೆರೆ ತುಂಬಿತು. ಆದರೆ ಆ ಕೆರೆ ನೀರು ಅಂತರ್ಜಲ ಉಪಯೋಗ ಆಗುತ್ತಂತೇಳಿ ಸಂಡೂರು ಜನತೆ ಎಲ್ಲ ಅಂದ್ಕೊಂಡಿದ್ರೆ ಇವ್ರು ನೀರನ್ನ ಕಡಿಗೆ ಎತ್ತಕ್ಕಂಥ ಕೆಲಸ ಮಾಡ್ತಾರೆ. ಎದಕ್ಕೆ ಎತ್ತಾಕ್ತಾರೆ ಅಂತ ಕೇಳಿದ್ರೆ ನಾವು ದಂಡ ಕೂಡಿಸ್ತೀವಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ದಂಡ ಕೂಡ್ಸೋಕೆ ನಮಗೆ ವಿರೋಧ ಇಲ್ಲ. ಆದರೆ ಕೂಡಿಸ್ಬೇಕಾದ್ರೆ ಯಾವ ಸಮಯದಲ್ಲಿ ಕೂಡಿಸ್ಬೇಕು, ಬರಗಾಲ ಅಂತ ಬಿದ್ದಾಗ ಅಂತ ಕೂಡಿಸ್ಬೇಕು. ಈಗ ಸುಮಾರು ಈಗ ನೀವು ನೀರೇ ಇಲ್ಲ ಸಂಡ್ರಿಗೆ, 15 ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಿ ಹೊರಗಡೆಯಿಂದ ತಾರಾರ್ ಡ್ಯಾಮಿಂದ ತಂದು. 15 ದಿವ್ಸಕ್ಕೊಂದ್ಸರಿ ನೀರು ಕೊಟ್ಟರೆ ಜನಕ್ಕೆ ಆಗಲ್ಲ ಇಲ್ಲ ಎಲ್ಲರ ಜನ ಹತ್ರ. ಆದ್ರೆ ಏನೋ ಬೋರ್ವೆಲ್ ಅಲ್ಲಿ ಇಲ್ಲಿ ಒಂಥರ ರೀಚಾರ್ಜ್ ಆದ ನೀರಿನಿಂದ ಇವತ್ತು ಜನ ನೀರನ್ನ ಅದನ್ನ ಉಪಯೋಗಿಸ್ಕೊಳಕ್ಕೆ ಬರ್ತಾ ಇದಾರೆ. ನೀವು ಈ ನೀರು ಖಾಲಿ ಮಾಡಿಬಿಟ್ರೆ ಮತ್ತೆ ಅಲ್ಲಿ ಅಂತರ್ಜಲ ಬಾವಿಗಳೆಲ್ಲ ಬತ್ತಿ ಹೋಗ್ತಾವೆ, ಬಾವಿ ಮತ್ತು ಬೋರ್ಗಳು. ಆದ್ರೆ ಆ ಜನ ಎಲ್ಲಿ ಹೋಗ್ಬೇಕು? ನೀವು ಆ ಕೆಲಸ ಮಾಡೋದಿದ್ರೆ ದಿನನಿತ್ಯ ನೀರು ಕೊಟ್ಟಿದ್ ನಾವು ಹೊಡೆದು ರೀಚಾರ್ಜ್ ಮಾಡಿದ್ರೆ ಒಪ್ಕೊಂತಿದ್ರು ಜನತೆ. ಈ ಕೆಲಸನ ಯಾವತ್ತಿಗೆ ನಿಮ್ದು ಬರೇ ಎಲ್ಲೋ ಏನೋ ಒಂದು ಮಾಡಬೇಕು. ಆ ದಂಡ ಇಟ್ಟಾಗ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ವಿರೋಧ ಮಾಡಿದ್ರಿ ನೀವು. ಈಗ ಯಾಕೆ ಆ ದಂಡ ಕೂಡ್ಸಕ್ ಬಂದಿರಿ? ಅದೇ ದಂಡ ಪಾರ್ಲಿಮೆಂಟ್ನಾಗ ಇಡ್ಬೇಕಾದ್ರೆ ವಿರೋಧ ಮಾಡಿದ್ರಿ ನೀವು. ಇವತ್ತು ಆ ದಂಡದ ಹೆಸರಲ್ಲಿ ನೀರು ಹೊಡೆದು ನೀವು ಏನೋ ಒಂದು ರೊಕ್ಕ ಹೊಡ್ಯಾಕ ಲೂಟಿ ಮಾಡೋಕ್ಕೋಸ್ಕರ ಆ ನೀರು ಹೊರಗೆ ಹೊಡೆದು ದಂಡ ಕೂಡಿಸು ಅಂತ ಹೇಳೋದು ಇದು ಯಾವ ನ್ಯಾಯ? ಅದಕ್ಕೆ ದಯಮಾಡಿ ನೀವೇನಾದ್ರು ದಂಡ ಗಿಂಡ ಕೂಡ್ಸೋದು ನಾವು ಬೇಡ ಅಂತ ಹೇಳಲ್ಲ, ಕೂಡ್ಸ್ರಿ. ಆದ್ರೆ ನಿಮ್ಗೆ ಅರಿವಾಗಿದಲ್ಲ, ಈಗ ದಂಡನೂ ಬೇಕು, ನಮ್ಮ ದೇಶದ ಸಂಸ್ಕೃತಿ ಮತ್ತು ಧರ್ಮ ಬೇಕನ್ನೋದು ಅರ್ಥ ಆಗಿದೆಲ್ಲ, ಅದಕ್ಕೆ ನಾವು ಬಹಳ ಹೆಮ್ಮೆ ಪಡ್ತೀವಿ. ಆದ್ರೆ ಇಲ್ಲಿರ್ತಕ್ಕಂಥ ಅಂತರ್ಜಲ ಕಾಪಾಡಬೇಕಾಗಿದೆ, ಈ ನೀರನ್ನು ಹೊರಗೊಡಿಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ ತಮ್ಮ ಮುಖಾಂತರ.
ಕೆರೆ ನೀರಿನಲ್ಲಿ ಮೀನು ಸಾಕಾಣಿಕೆಗೆ ಟೆಂಡರ್ ಕರೆಯಲಾಗಿದ್ದು, ಅದರ ಮೊತ್ತವನ್ನು ಪಾವತಿಸಿ ಮೀನು ಸಾಕಾಣಿಕೆ ನಡೆಸಲಾಗುತ್ತಿದೆ. ಹೀಗೆ ಏಕಾಏಕಿ ನೀರು ಹೊರಹೋದರೆ ಮೀನು ಸಾಕಿದವರ ಪರಿಸ್ಥಿತಿ ಏನು ಎಂದು ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಕುಮಾರ್ ನಾಯಕ್ ಪ್ರಶ್ನಿಸಿದರು.
ಈ ಟೆಂಡರ್ ಸುತ್ತ ಪಾಪ ಒಬ್ಬ ಮೀನು ಮಾರೋ ಹುಡುಗ ನಾಗರಾಜ್ ಅಂತೇಳಿ ಅವ್ರ ಹೆಸರ ಮೇಲೆ ಇದು ಟೆಂಡರನ್ನು ಹಾಕ್ಕೊಂಡಿದ್ರು. ಕಳೆದ ಬಾರಿ ಅವರ ಅಣ್ಣ ಗಂಗಾಧರ್ ಹೇಳಿ 1,20,000ಕ್ಕೆ ಹಾಕಿದ್ರು. ಅವಾಗ ಸುತ್ತ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತೇಳಿ, ಬರಗಾಲ ಇದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೆದು ಕೇಳಿ ಮನವಿಯನ್ನು ಮಾಡಿದರು. ನಮಗೆ ಹಿಂಗೆ ಅಂತರ್ಜಲ ಎಲ್ಲ ಹೋಗ್ಬಿಟ್ಟಿದೆ, ಬರಗಾಲ ಅಂತೇಳಿ ಘೋಷಣೆ ಮಾಡಿದ ಮೇಲೆ ಪರಿಹಾರ ನೀಡಬೇಕು ಅಂತೇಳಿ ಕೇಳ್ಕೊಂಡಿದ್ರು. ಅವರಿಗೂ ಕೊಡಲಾರ್ದೆ ಮಾಡಿದರು. ಮತ್ತೆ ಟೆಂಡರ್ ಹಾಕಿದಾಗ ಅವ್ರ ತಮ್ಮ ಅಣ್ಣ ನೀನಾದರೂ ಹಾಕ್ಕೊಡು ಅಂತೇಳಿ ಹೇಳಿ ನನ್ನ ಹೆಸರ ಮೇಲೆ 1,45,000 ರೂಪಾಯಿ ಹಾಕಿದ್ರು. ಅವರು ಸುಮಾರು 1 ಲಕ್ಷ ಮರಿ ಮೀನಿನ ಮರಿ ತಂದು 1.5 ತಿಂಗಳ ಹಿಂದೆ ಬಿಟ್ಟಿದ್ದಾರೆ. ಅಂದರೆ ಇದು ಟೆಂಡರ್ ಆಗಿ ಮತ್ತು ಏಪ್ರಿಲಿಗೆ ಮತ್ತೆ ಅಮೌಂಟನ್ನು ಕಟ್ಟಬೇಕಂತ ಹೇಳಿದರು. ಆದರೂ ಅವರು ಜನವರಿಯಲ್ಲಿ ತಂದು ಮರಿಯನ್ನು ಬಿಟ್ಟು ಸುಮಾರು 1 ಲಕ್ಷ ಮರಿ ಬಿಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಬೋರ್ಡು ಹಾಕಿದ್ದಾರೆ. ಆಮೇಲೆ ಫಿಶರೀಸ್ AD ಅವರು ಸುತ್ತ ಇಲ್ಲಿ ಹಾಕಿದ ಟೆಂಡರ್ ಆದಮೇಲೆ ಯಾರು ಇಲ್ಲಿ ಬರಬಾರ್ದು ಅಂತೇಳಿ ಹೇಳಿ ಅವ್ರ ಕಡೆಯಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ಆದರೆ ಇಲ್ಲಿ ಯಾರಿಗೂ ಮಾಹಿತಿ ಇಲ್ದಂಗೆ ಈಗ ಯಾರು ನಿರ್ಮಿತಿ ಕೇಂದ್ರದವರು ಬಂದು ಅನಾಧಿಕೃತವಾಗಿ ಅವರು ಇಲ್ಲಿ ವಿತೌಟ್ ಪರ್ಮಿಷನ್ ಯಾರಿಗೂ, ಈವನ್ ಕಾಂಟ್ರಾಕ್ಟ್ರಿಗಾಗಲಿ, ಈವನ್ ಫಿಶರೀಸ್ ಡಿಪಾರ್ಟ್ಮೆಂಟಿಗಾಗಲಿ, ಈವನ್ ಪುರಸಭೆಗಾಗಲಿ ಯಾರಿಗೂ ಮಾಹಿತಿ ಇಲ್ದಂಗೆ ರಾತ್ರಿ ರಾತ್ರಿ ಕಳ್ಳ ದಂಧೆ ಮಾಡೋ ಟೈಪು ಇಲ್ಲಿ ಬಂದು ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ನೀರಿನಿಂದ ಟೆಂಡರ್ಗಿಂತ ಇಂಪಾರ್ಟೆಂಟು ಸಂಡೂರಿನ ಜನತೆಗೆ ಕುಡಿಯುವ ನೀರು ಇಂಪಾರ್ಟೆಂಟ್. ನಿಮ್ಮ ಯೋಗ್ಯತೆಗೆ 15 ದಿನಕ್ಕೆ ಒಂದ್ಸಾರಿ ನೀರು ಕುಡ್ತಾ ಇದ್ದೀರಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇರೋ ನೀರನ್ನು ಯಾವುದೋ ಕೆಲವು ಅಂತರ್ಜಲ, ಈಗ ನಮ್ಮ GT ಪಂಪಣ್ಣವ್ರು ಮಾತಾಡಿದರು ಅಂತರ್ಜಲ ಬತ್ತೋಗಬಾರ್ದು ಅಂತೇಳಿ. ಅದಕ್ಕೆ ಎಷ್ಟೆಷ್ಟೋ ಜನ ಬೆಂಗಳೂರಲ್ಲಿ 1500 ಅಡಿ ಹಾಕಿಸಿ ಬೋರ್ ಹಾಕ್ಸಿದ್ರೆ ನೀರು ಬರೋದು ಕಷ್ಟ. ಇಲ್ಲಿ 300-400 ಅಡಿಗೆ ಏನೋ ನೀರು ಬೋರ್ ಹಾಕ್ಸಿರ್ತಾರೆ. ಅವರನ್ನು ನೀರಿಲ್ದಂಗೆ ಮಾಡಿ ನೀವೇನೋ ಇದ್ದಂಥವ್ರು ಶಾಸಕರು ನಿಮಗೆ ಫಿಲ್ಟ್ರ್ ಬರುತ್ತೆ ಕುಡಿತೀರಿ, ಏನು ಇಲ್ದಂಥವ್ರು ಏನು ಯಾರಿಗೆ ಹೇಳ್ಬೇಕು? ಇಲ್ಲಿ ಸುಮಾರು ಸಾರಿ ಪ್ರೊಟೆಸ್ಟ್ ಮಾಡಿದ್ದಾರೆ ಪುರಸಭೆಯಲ್ಲಿ. ಪ್ರೊಟೆಸ್ಟ್ ಮಾಡಿ ಹೆಣ್ಮಕ್ಳು ಬಂದು ಕೇಳಿದ್ರು ಕೊಡ ಎತ್ಕೊಂಬಂದು ಅವ್ರು ಕಣ್ಣೀರು ಹಾಕಿದ್ರು, ಅವ್ರ ಕಣ್ಣೀರು ನಿಮಗೆ ಒರ್ಸೋಕ್ಕಾಗೋದೇ ಇಲ್ಲ. ನೀವು 4 ಸಾರಿ ಗೆದ್ದರು ನೀವು ನೀರು ತಂದು ಕೊಡೋಕ್ಕಾಗ್ತಾ ಇಲ್ಲ. ಇರೋ ನೀರನ್ನು ಖಾಲಿ ಮಾಡ್ತೀವಂದರೆ ಯಾವ ನ್ಯಾಯ ಇದು? ಇದು ಸರಿಯಾದ ಪದ್ಧತಿ ಅಲ್ಲ. ನೀವು ನ್ಯಾಯಯುತವಾಗಿ ಎಲ್ಲರಿಗೂ ನೀರು ಕೊಡಬೇಕು ಅಂತಂದರೆ ಈ ನೀರು ಖಾಲಿ ಮಾಡಲೇಬಾರ್ದು. ಇದು ಖಾಲಿ ಏನಾದರೂ ಮಾಡಿ ಮತ್ತೆ ಏನಾದರೂ ನೀವು ಆಗಿದ್ರೆ ಎಂಟ್ರಿ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಹುಡೆ ಸುರೇಶ್, ವಸಂತಕುಮಾರ್, ನಾನಾ ನಿಕ್ಕಂ, ಪುರಸಭೆ ಸದಸ್ಯರಾದ ಹರೀಶ್, ರಮೇಶ್ ಚಂದ್ರಪ್ಪ, ರಾಮಗಡ ರಘು, ಸತ್ಯನಾರಾಯಣ, ಭುಜಂಗನಗರ ಮಂಜುಳಾ, ಪುಷ್ಪಾವತಿ, ದರೋಜಿ ರಮೇಶ್, ಪುರುಷೋತ್ತಮ್ ಇತರರು ಇದ್ದರು.
ಸ್ನೇಹಿತರೆ, ನೀವಿನ್ನು ಸಂಡೂರು ಟಿವಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನೋಟಿಫಿಕೇಶನ್ ಪಡೆಯಿರಿ.